ನಮ್ಮ ಇ ಪಿ ಎಸ್ ಪಿಂಚಣಿದಾರರಿಗೆ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತಿನ ಒಂದು ಪ್ರತಿಭಟನಾ ಸಭೆಗೆ ಆಗಮಿಸಿರ್ತಕ್ಕಂಥ ಎನ್ ಎ ಸಿ ಸಂಯೋಜಕರಾದ ಶ್ರೀ ರಮಾಕಾಂತ್ ನರಗುಂದ್ರವರೇ, ಎನ್ ಎ ಸಿ ಅಧ್ಯಕ್ಷರಾದ ಶ್ರೀ ಸ್ವಾಮಿ ಅವರೇ, ನಮ್ಮ ಸಂಘಟನೆ ಅಧ್ಯಕ್ಷರಾದ ಶ್ರೀ ಶಂಕರ್ ಕುಮಾರ್ ಅವರೇ, ಉಪಾಧ್ಯಕ್ಷರಾದ ಶ್ರೀ ಸುಬ್ಬಣ್ಣವರೇ, ರುಕ್ಮೇಶ್ ಅವರೇ, ನಾಗರಾಜ್ರವರೇ ಹಾಗೂ ಮನೋಹರ್ ಅವರೇ, ವಿವಿಧ ಸಂಘಟನೆಗಳಿಂದ ಬಂದಿರತಕ್ಕಂಥ ಎಲ್ಲ ಸಂಘದ ಅಧ್ಯಕ್ಷರುಗಳೇ, ಕಾರ್ಯಕರ್ತರೇ, ಇ ಪಿ ಎಸ್ ನಿವೃತ್ತರೇ, ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ನನ್ನ ಎರಡು ಮಾತುಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ಒಂದು ಪ್ರತಿಭಟನಾ ಸಭೆಯಲ್ಲಿ ಮುಖ್ಯವಾಗಿ ಎರಡು ಅಂಶಗಳ ಬಗ್ಗೆ ನಾನು ಪ್ರಸ್ತಾಪ ಮಾಡ್ತೀನಿ. ಒಂದು ಹೈಯರ್ ಪೆನ್ಷನ್ನು ಮತ್ತು ಕನಿಷ್ಠ ಹೆಚ್ಚುವರಿ ಪೆನ್ಷನ್ ಪೆನ್ಷನ್ ಈ ಎರಡು ಅಂಶಗಳ ಬಗ್ಗೆ ನಾನು ಇವತ್ತು ಪ್ರಸ್ತುತಪಡಿಸ್ತಾ ಇದ್ದೀನಿ. ಸ್ನೇಹಿತರೆ, ಪ್ರಪ್ರಥಮವಾಗಿ ಇವತ್ತು ಏನು ನಿಧಿ ಆಪ್ಗೆ ನಿಕಟ್ ಅಂದ್ರೆ ಸಂಧಾನದ ಮೂಲಕ ನಿಮ್ಮ ಸಮಸ್ಯೆಯನ್ನ ಬಗೆಹರಿಸ್ತೀವಿ ಅಂತ ಹೇಳಿ ಇ ಪಿ ಎಫ್ ಅಧಿಕಾರಿಗಳು ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ದಾರೆ. ಆ ಪ್ರಕಟಣೆ ಅನುಸಾರ ನಾವು ಇಲ್ಲಿ ಸೇರಿದ್ದೇವೆ. ಇದು ನಮ್ಮ ಹದಿನೆಂಟನೇ ಮೀಟಿಂಗು. ಹದಿನೆಂಟು ಸಾರಿ ಬಂದು ನಾವು ಪ್ರತಿಭಟನೆ ಮಾಡಿ ಮನವಿ ಪತ್ರ ಸಲ್ಲಿಸಿದ್ದೇವೆ. ಇವತ್ತು ನಾವು ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ತೇವೆ, ನಿಧಿ ಆಪ್ಗೆ ನಿಕಟ್ ಯಾವ ಪುರುಷಾರ್ಥಕ್ಕಾಗಿ ಮಾಡ್ತಾ ಇದ್ದೀರಾ? ಇದ್ರ ಮಾಡ್ತಕ್ಕಂಥ ಉದ್ದೇಶ ಏನು? ನಿಧಿ ಆಪ್ಗೆ ನಿಕಟ್ನಲ್ಲಿ ಯಾವ ಸಮಸ್ಯೆಗಳನ್ನ ಬಗೆಹರಿಸಿದ್ದೀರಾ? ಹೈಯರ್ ಪೆನ್ಷನ್ಗೆ ನಾವು ಜಾಯಿಂಟ್ ಆಪ್ಷನ್ ಕೊಟ್ಟು ಎರಡು ವರ್ಷ ಆಯ್ತು. ಎರಡು ವರ್ಷ ಬೇಕಾ ನಿಮ್ಗೆ? ಆ ನಾವು ಪ್ರತಿ ನಾವು ಮನವಿ ಕೊಟ್ಟ ಪತ್ರಕ್ಕೆ ಸಂಬಂಧಪಟ್ಟಂತೆ ಎಷ್ಟು ನೀವು ಪ್ರತಿಕ್ರಿಯೆ ಕೊಟ್ಟಿದ್ದೀರಾ? ನಮ್ಮ ಮನವಿ ಪತ್ರಕ್ಕೆ ಸಂಬಂಧಿಸಿದಂತೆ ನೀವು ಯಾವಕ್ಕೆ ಜವಾಬು ಕೊಟ್ಟಿಲ್ಲ? ಈ ಎಲ್ಲ ಅಂಶಗಳ ಬಗ್ಗೆ ಪ್ರಶ್ನೆ ಮಾಡ್ತೀವಿ ಸ್ನೇಹಿತರೆ. ತಾವ್ಯಾರು ಕೂಡ ಹೆದರ್ಬೇಕಾಗಿಲ್ಲ, ನಮ್ಮ ಹೋರಾಟನ ಮುಂದುವರ್ಸೋಣ. ಮತ್ತೆ ಸ್ನೇಹಿತರೆ, ಎರಡನೇ ಪಾಯಿಂಟ್ ಹೇಳ್ಬೇಕು ಅಂತ ಅಂದ್ರೆ, ಮೊನ್ನೆ ಇಪ್ಪತ್ನಾಲ್ಕನೇ ತಾರೀಕು ಪ್ರಧಾನಮಂತ್ರಿಗಳು ತಮ್ಮ ಸಚಿವ ಸಂಪುಟದ ಸಭೆಯಲ್ಲಿ ಆದೇಶ ಮಾಡ್ತಾರೆ. ಏನಂತ ಆದೇಶ ಮಾಡ್ತಾರೆ? ಇಪ್ಪತ್ಮೂರು ಲಕ್ಷ ಕೇಂದ್ರ ಸರ್ಕಾರದ ಹಾಲಿ ಸೇವೆ ಸಲ್ಲಿಸತಕ್ಕಂತ ನೌಕರರಿಗೆ ಹೈಯರ್ ಪೆನ್ಷನ್ ಕೊಡ್ತೀವಿ. ಫಿಫ್ಟಿ ಪರ್ಸೆಂಟ್ ಇಪ್ಪತ್ತೈದು ವರ್ಷ ನೀವು ಸರ್ವಿಸ್ ಮಾಡಿದ್ರೆ ನಿಮ್ಮ ಕಡೆ ಸಂಬಳದ ಐವತ್ತು ಪರ್ಸೆಂಟ್ ಪೆನ್ಷನ್ ನಾವು ಕೊಡ್ತೀವಿ. ಹತ್ತು ವರ್ಷ ಸರ್ವಿಸ್ ಮಾಡಿದ್ರೆ ಹತ್ತು ಸಾವಿರ ರೂಪಾಯಿ ಕೊಡ್ತೀವಿ. ಇದು ಉಳ್ಳವರಿಗೆ ಕಾಲ. ಇದು ಯಾರು ಹೊಟ್ಟೆ ತುಂಬಿದೆ ಅಂತವರಿಗೆ ಊಟ ಹಾಕ್ತಾರೆ. ಹಸಿದಿರ್ತಕ್ಕಂಥ ಈ ನಿವೃತ್ತ ನೌಕರರ ಬಗ್ಗೆ ಯಾವುದೇ ರೀತಿಯಾದ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ. ನಮ್ಮ.